ಓಕೆ, ಎಸ್ I T ಮಧ್ಯಂತರ ವರದಿಯಲ್ಲಿ ಏನಿದೆ ಅನ್ನುವಂಥ ಪ್ರಶ್ನೆ ನಾಳೆ ಎಲ್ಲರ ಕುತೂಹಲ, ಎಲ್ಲರಿಗೂ ಕೂಡ ಕಾದಿದೆ ಕುತೂಹಲ. ಎಸ್ I T ಮಧ್ಯಂತರ ವರದಿಯಲ್ಲಿ ಏನಿದೆ? ಎಸ್ I T ವರದಿ ರಿಲೀಸ್ಗೆ ದಿನಗಣನೆ ಮತ್ತೆ ಕುತೂಹಲ ಜೋರಾಗ್ತಾ ಇದೆ. ಎಸ್ I T ವರದಿಯಲ್ಲಿ ಸ್ಫೋಟಕ ಸತ್ಯಗಳು ಇದೆಯಂತೆ. ಅನಾಮಿಕ ಅಸಲಿನ ನಕಲಿನ? ಅನಾಮಿಕ ಭೀಮ ಹೇಳಿದ್ದು ಎಲ್ಲವೂ ಸತ್ಯನಾ? ನಾಳೆ ಎಸ್ I T ಮಧ್ಯಂತರ ವರದಿಯನ್ನ ಬಿಚ್ಚಿಡಲಿದೆ. ಇದು ಸ್ಫೋಟಕ ಸತ್ಯ. ಎಸ್ I T ಮಧ್ಯಂತರ ವರದಿಯಲ್ಲಿ ಏನಿರ್ಬೋದು ಅಂತ ನಾಳೆ ಎಸ್ I ಟಿಯ ಮಧ್ಯಂತರ ವರದಿ ರಿಲೀಸ್ಗೆ ದಿನಗಣನೆ ಶುರುವಾಗಿದೆ. ಅನಾಮಿಕಾ ಭೀಮಾ ಹೇಳಿದ್ದು ಎಲ್ಲವೂ ಸತ್ಯನಾ ಅಥವಾ ಸುಳ್ಳ ಅಂತ ನೋಡಿ, ಸಾಕಷ್ಟು ಕುತೂಹಲ ಇದೆ. ಯಾರೂ ಕೂಡ ನೀವು ಊಹೆ ಮಾಡಿದ್ದು ಅಥವಾ ಮಾಡದೆ ಇದ್ದಿದ್ದು ಯಾವುದು ಬೇಕಾದರೂ ನಿಜ ಆಗ್ಬೋದು, ಯಾವುದು ಬೇಕಾದರೂ ಸುಳ್ಳಾಗ್ಬೋದು, ಯಾವುದು ಬೇಕಾದರೂ ಸುಳ್ಳಾಗ್ಬೋದು. ಇಲ್ಲಿವರೆಗೂ ಈತ ಹೇಳ್ಕೊಂಡು ಬಂದಿದ್ದು ನಿಜನೂ ಆಗಿರ್ಬೋದು ಅಥವಾ ಈತ ಹೇಳಿದ್ದು ಸುಳ್ಳು ಆಗಿರ್ಬೋದು. ಜನರ ಮನಸ್ಸಲ್ಲಿ ಏನಿದೆ, ಜನರ ಮನಸ್ಸಲ್ಲಿ ಇರೋದು ಈತ ನಿಜನೇ ಹೇಳಿದ್ದಾನೆ ಅಂದ್ರೆ ಎಲ್ಲ ಜನರಲ್ಲೂ ಅಲ್ಲ, ಒಂದಷ್ಟು ಜನ ಫಿಕ್ಸ್ ಆಗ್ಬಿಟ್ಟಿದ್ದಾರೆ. ಈತ ನಿಜವನ್ನೇ ಹೇಳಿದ್ದಾನೆ, ಈತ ಹೇಳ್ತಿರೋದು ನಿಜ, ತುಂಬಾ ದಿನಗಳಾಗಿದೆ, ತುಂಬಾ ದಿನಗಳಾಗಿದ್ದಕ್ಕೆ ಇಲ್ಲಿ ಯಾವುದು ಕೂಡ ಏನು ಕೆಳಭಾಗದಲ್ಲಿ ಅಥವಾ ತಳಭಾಗದಲ್ಲಿ ಭೂಮಿಯ ಒಳಭಾಗದಲ್ಲಿ ಏನು ಸಿಗ್ತಾ ಇಲ್ಲ ಸಿಗ್ತಾ ಇಲ್ಲ. ಅದಕ್ಕೆ ಬೇರೆ ಬೇರೆ ಕಾರಣಗಳಿರ್ಬೋದು, ಬೇರೆ ಬೇರೆ ರೀಸನ್ಸ್ ಇರ್ಬೋದು, ಗೊತ್ತಿಲ್ಲ ಏನು ಅಂತ. ಆದ್ರೆ ಆತ ಕೊಡ್ತಿರುವಂತ ಹೇಳಿಕೆಗಳನ್ನ ನೋಡ್ತಾ ಇದ್ರೆ, ಹೇಳಿಕೆ ಅಂದ್ರೆ ಎಲ್ಲಿ ಎಲ್ಲಿ ಹೇಳಿಕೆ? ಈ ನ್ಯಾಷನಲ್ ಮಾಧ್ಯಮಗಳಿಗೆ ಆತ ಹೇಳಿಕೆ ಕೊಡ್ತಾ ಇರೋದು. ನ್ಯಾಷನಲ್ ಮಾಧ್ಯಮಗಳಿಗೆ ಯಾಕೆ ನ್ಯಾಷನಲ್ ಮಾಧ್ಯಮಗಳಿಗೆ ಆತ ಕನ್ನಡದ ಮಾಧ್ಯಮದ ಮೇಲೆ ಅಂದ್ರೆ ನಂಬಿಕೆ ಇಲ್ಲ. ನಾನು ಓಪನ್ ಆಗಿ ಹೇಳ್ತೀನಿ, ಕೆಲವರು ಒಂದೊಂದು ಒಂದೊಂದು ಸೈಡೋ ಮತ್ತೊಂದು ಸೈಡೋ ಗೊತ್ತಿಲ್ಲ. ನೋಡ್ರಿ, ನಾವು ಮಾತ್ರ ರೆಬಲ್ ಟಿವಿ ಮಾತ್ರ ಸತ್ಯ ದರ್ಶನ ಮಾಡ್ತಾ ಇದ್ದೀವಿ, ಸತ್ಯ ಸತ್ಯ ಮಾತ್ರ ತಿಳಿಸ್ತಾ ಇದ್ದೀವಿ ನಿಮಗೆ. ಅನಾಮಿಕ ಅಸಲಿನ ಅಥವಾ ನಕಲಿನ ಇದೆಲ್ಲದೂ ಕೂಡ ನಾಳೆ ಗೊತ್ತಾಗುತ್ತೆ. ಈ ಬಗ್ಗೆ ಯಾರು ನಮ್ಮ ಗೃಹ ಮಂತ್ರಿಗಳು ನಾಳೆ ಬಹುತೇಕ ಕೊನೆ ಹಂತಕ್ಕೆ. ನೆಕ್ಸ್ಟ್ ಏನು ಏನಾಗ್ಬೋದು ನೆಕ್ಸ್ಟ್? ಪ್ರಕರಣಕ್ಕೆ ತಾತ್ಕಾಲಿಕ ಬ್ರೇಕ್ ಹಾಕುತ್ತಾ ಎಸ್ I T ಎನ್ನುವಂಥ ಪ್ರಶ್ನೆ. ಹದಿನೇಳು ಪಾಯಿಂಟ್ಗಳಲ್ಲಿ ಸ್ಥಳ ಅಗೆದಿದ್ದಾರೆ ಟೀಮ್. ಇಂಚಿಂಚು ಜಾಲಾಡಿದ್ರೂ ಯಾವುದೇ ಕುರುಹು ಸಿಕ್ಕಿಲ್ಲ. ಎಲ್ಲಾ ಆಯಾಮಗಳಲ್ಲೂ ಅನಾಮಿಕನ ವಿಚಾರಣೆ.
ಶೋಧ ಕಾರ್ಯದ ಸಂಪೂರ್ಣ ವರದಿ ನಾಳೆ ಸಲ್ಲಿಕೆ ಆಗುವಂತ ಸಾಧ್ಯತೆ ಇದೆ. ನಾಳೆ ಹದಿನೇಳು ಪಾಯಿಂಟ್ಗಳಲ್ಲಿ ಈಗಾಗಲೇ ಅಗದಿದೆ. ಇಂಚಿಂಚು ಜಾಲಾಡಿದ್ರು ಕೂಡ ಆರನೇ ಪಾಯಿಂಟಲ್ಲಿ ಬಿಟ್ಟರೆ ಬೇರೆಲ್ಲೂ ಸಿಕ್ಕಿಲ್ಲ. ಆರನೇ ಪಾಯಿಂಟ್ ನೀವೆಲ್ಲ ಕೇಳ್ಬೋದು, ಏನ್ರಿ ಆರನೇ ಪಾಯಿಂಟಲ್ಲಿ ಸಿಕ್ಕಿಲ್ವಾ? ಹ್ಞೂ, ಅದೇನು ಮೂಳೆ ಅಲ್ವಾ, ಅದೇನು ಅಸ್ಥಿಪಂಜರ ಅಲ್ವಾ? ಅದಕ್ಕೆ ದಾಖಲೆಯನ್ನು ಕೂಡ ತೋರಿಸುವಂತ ಸಾಧ್ಯತೆ ಇದೆ. ಅದೊಂದು ಸಹಜ ಸಾವಾಗಿರಬಹುದು. ಆದ್ರೆ ಈ ಈ ಅನಾಮಿಕ ನಾನು ಹೂತಿದ್ದೆ, ನಾನು ಖಂಡಿತವಾಗ್ಲೂ ಹೂತಿದ್ದೆ. ಆ ಕಾನ್ಫಿಡೆನ್ಸ್ ನೋಡ್ರಿ, ಇಲ್ಲೇ ಹೂತಿದ್ದೆ, ಇದೇ ಜಾಗದಲ್ಲೇ ಹೂತಿದ್ದೆ. ಏನೋಪ್ಪ ಏನು ಬೇಕಾದರೂ ಆಗಿರಬಹುದು, ಕಾದು ನೋಡೋಣ. ಶೋಧ ಕಾರ್ಯದ ಸಂಪೂರ್ಣ ವರದಿ ನಾಳೆ ಸಲ್ಲಿಕೆ ಆಗುವಂತ ಸಾಧ್ಯತೆ ಇದೆ. ಇಲ್ಲಿ ಎಸ್ ಐ ಟಿ ತಂಡ ಕುತ್ಕೊಂಡು ಮಾಧ್ಯಮದ ಮುಂದೆ ಅಥವಾ ಒಂದು ಮಾಧ್ಯಮ ಪ್ರಕಟಣೆಯನ್ನು ಹೊರಡಿಸಿ ಏನೇನ್ ಸಿಕ್ಕಿದೆ ಏನೇನ್ ಸಿಕ್ಕಿಲ್ಲ ಅಂತಲೂ ಕೂಡ ಮಾಹಿತಿಯನ್ನ ಕೊಡಬಹುದು. ನಿಮಗೆ ಏನಾಗುತ್ತೆ, ಏನಾಗಬಹುದು ನಾಳೆ ಅನ್ನೋದು ಯಾರಾದರೂ ನಿಮಗೆ ನಿಮ್ಮ ಮನಸ್ಸಲ್ಲಿ ಏನಾದರೂ ಅಭಿಪ್ರಾಯಗಳಿದ್ರೆ ನೀವು ಕಮೆಂಟ್ ಮಾಡಬಹುದು. ನಿಮ್ಮ ಮನಸ್ಸಲ್ಲಿ ಹಿಂಗಾಗ್ಬೋದು ಸರ್, ಮಧ್ಯ ಮಧ್ಯದಲ್ಲಿ ನಿಮ್ಮ ಕಮೆಂಟನ್ನು ನಾನು ಎತ್ಕೊಂಡು ಓದ್ತೀನಿ. ಏನಾಗ್ಬೋದು, ನೀವು ಹೇಳಿದಾಗ್ಬೋದಾ ಅಥವಾ ಆಗುತ್ತಾ ಆಗಲ್ವಾ ಅಂತ. ಓಕೆ, ನಾಳೆ ಧರ್ಮಸ್ಥಳ ಕೇಸ್ಗೆ ಸಸ್ಪೆನ್ಸು, ಒಂದಷ್ಟು ಪಾಯಿಂಟ್ಸ್ ನೋಡೋಣ. ಧರ್ಮಸ್ಥಳ ಶವ ಹೂತಿಟ್ಟಂತಹ ಪ್ರಕರಣಕ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಸ್ ಐ ಟಿ ತನಿಖೆ ನಾಳೆ ಮತ್ತೆ ಜೋರಾಗೋ ಸಾಧ್ಯತೆ ಇದೆ. ನಾಳೆ ಜೋರಾಗೋ ಸಾಧ್ಯತೆ ಇದೆ. ಯಾವ ರೀತಿ? ನಾಳೆ ಕೊನೇ ಆಗ್ಬೋದು, ನಾಳೆ ಶುರುನೂ ಆಗ್ಬೋದು, ಗೊತ್ತಿಲ್ಲ. ನಾಳೆ ಬಯಲಾಗಲಿದೆ ಧರ್ಮಸ್ಥಳ ರಹಸ್ಯ. ನಾಳೆ ಧರ್ಮಸ್ಥಳ ಫೈಲ್ಸ್ ರೆಡಿ ಆಗುತ್ತೆ, ಅದರ ಸಾಧ್ಯಾನುಸಾಧ್ಯತೆಗಳಿವೆ. ಮಧ್ಯಂತರ ವರದಿ ನೀಡಲು ಎಸ್ ಐ ಟಿ ರೆಡಿ ಮಾಡಿಕೊಂಡಿದೆ. ಅಧಿಕೃತ ಮಾಹಿತಿಯನ್ನು ನೀಡೋದಕ್ಕೆ ಎಸ್ ಐ ಟಿ ಸಿದ್ಧ ಮಾಡಿಕೊಂಡಿದೆ. ಎಸ್ ಐ ಟಿ ಅಧಿಕೃತ ಮಾಹಿತಿಯನ್ನ ಕೊಡುತ್ತೆ. ಓಕೆ, ನೋಡೋಣ, ಕಾದ್ ನೋಡೋಣ. ಆ ಒಂದು ಮಾಹಿತಿಯಲ್ಲಿ, ಅಧಿಕೃತ ಮಾಹಿತಿಯಲ್ಲಿ ಇದುವರೆಗೂ ಯಾವ್ಯಾವ ಪಾಯಿಂಟಲ್ಲಿ ಏನೇನು ಸಿಕ್ಕಿದೆ, ಒಂದನೇ ಪಾಯಿಂಟಲ್ಲಿ ಸಿಕ್ಕಿದ್ದೇನು, ಅದಕ್ಕೆ ಅದು ಯಾವುದಕ್ಕೆ ಸಂಬಂಧಪಟ್ಟಿದ್ದು, ಅದರ ತನಿಖೆ ಯಾವ ಹಂತದಲ್ಲಿದೆ, ಎರಡನೇ ಪಾಯಿಂಟಲ್ಲಿ ಸಿಗ್ತಾ, ಮೂರನೇ ಪಾಯಿಂಟಲ್ಲಿ ಸಿಗ್ತಾ, ಐದನೇ ಪಾಯಿಂಟಲ್ಲಿ ಸಿಗ್ತಾ, ನಾಲ್ಕನೇ ಪಾಯಿಂಟಲ್ಲಿ ಸಿಗ್ತಾ, ಆರನೇ ಪಾಯಿಂಟಲ್ಲಿ ಸಿಕ್ಕಿದೆ, ಏಳು ಎಂಟು ಒಂಬತ್ತು ಹತ್ತು, ಈ ಒಂಬತ್ತು ಹತ್ತರಲ್ಲಿ ಏನೋ ಸಿಕ್ಕಿದೆ ಅನ್ನುವಂಥ ಅನುಮಾನಗಳಿವೆ. ಅದಕ್ಕೇನಾದರೂ ಒಂದು ಉತ್ತರ ಸಿಗಬಹುದಾ ಅಂತ. ಸೊ ಒಟ್ಟಾರೆಯಾಗಿ ಕಾದು ನೋಡೋಣ ಏನಾಗುತ್ತೆ ಅಂತ. ನೆಕ್ಸ್ಟ್, ಬುರುಡೆ ರಹಸ್ಯ ಭೇದಿಸಲು ಎಸ್ ಐ ಟಿ ನಿರಂತರ ಪ್ರಯತ್ನವನ್ನ ಮಾಡ್ತಾ ಇದೆ.
ಅನಾಮಿಕ ಹೇಳಿದ ಸ್ಥಳಗಳಲ್ಲಿ ಅಸ್ಥಿ ಪತ್ತೆ ಆಗ್ಲಿಲ್ಲ. ಅನಾಮಿಕನನ್ನ ವಿಚಾರಣೆಗೊಳಪಡಿಸಿದಂತ ಎಸ್ ಐ ಟಿ. ಮತ್ತೊಂದೆಡೆ ಎರಡನೇ ದೂರುದಾರ ಜಯಂತ್ ವಿಚಾರಣೆ. ಕೆಲ ದಾಖಲೆಗಳ ಸಮೇತ ಎಸ್ ಐ ಟಿ ಅಧಿಕಾರಿಗಳ ಎದುರು ಹಾಜರು. ಯಾರು? ಎರಡನೇ ದೂರುದಾರ ಕೆಲ ದಾಖಲೆಗಳ ಸಮೇತ ಎಸ್ ಐ ಟಿ ಅಧಿಕಾರಿಗಳ ಎದುರು ಹಾಜರಾಗ್ತಾರೆ. ಕೊಲೆ ಮತ್ತು ಸಾಕ್ಷ್ಯನಾಶ ಅಂತ ದಾಖಲಿಸಿರುವಂತ ದೂರಿನ ವಿಚಾರಣೆ. ನಾಳೆ ಮತ್ತೆ ಧರ್ಮಸ್ಥಳದಲ್ಲಿ ಈ ಬಗ್ಗೆ ಶೋಧ ಕಾರ್ಯ ಆಗಬಹುದು. ಇಲ್ಲಿ ಶೋಧ ಕಾರ್ಯ ನಿಲ್ತರೂ ನಿಲ್ಲಬಹುದು ಅಥವಾ ಆರಂಭ ಆದರೂ ಆಗಬಹುದು. ಈ ಜಯಂತ್ ಜಯಂತ್ ಅನ್ನುವ ವ್ಯಕ್ತಿ ನಾನ್ ತೋರಿಸ್ತೀನಿ, ಅಲ್ಲಿದೆ ಇಲ್ಲಿದೆ ನಾನ್ ತೋರಿಸ್ತೀನಿ ಅಂತ. ಕಾದು ನೋಡೋಣ, ಏನು ಬೇಕಾದರೂ ಆಗಬಹುದು. ನಾನ್ ತೋರಿಸ್ತೀನಿ, ನೀನ್ ತೋರಿಸು, ನೀನ್ ತೋರಿಸ್ತೀನಿ, ನಾನ್ ತೋರಿಸು ಅಂತ. ಅನಾಮಿಕನ ಮೇಲೆ ಅನುಮಾನ, ಅನಾಮಿಕನ ಮೇಲೆ ಅನುಮಾನ ಮೂಡ್ತಾ ಇದೆ. ಓಕೆನಾ? ಅನಾಮಿಕನ ಮೇಲೆ ಮೂಡ್ತಾ ಇದೆ ಅನುಮಾನ. ತೋರಿಸಿದ ಎಲ್ಲಾ ಸ್ಥಳಗಳಲ್ಲಿ ಯಾವುದೇ ಕಳೆಬರ ಸಿಕ್ಕಿಲ್ಲ. ಅನಾಮಿಕನನ್ನ ನಿನ್ನೆ ವಿಚಾರಣೆಗೆ ಸೂಚಿಸಿದಂತ ಎಸ್ ಐ ಟಿ ಅಧಿಕಾರಿಗಳು ಜಿತೇಂದ್ರ ದಯಾಮರಿಂದ ಅನಾಮಿಕನ ವಿಚಾರಣೆಯಾಯಿತು. ಹೆಣಗಳನ್ನ ಅಲ್ಲೇ ಹೂತಿದ್ದೆ ಅಂತಿರೋ ಅನಾಮಿಕ, ಅದು ಎಲ್ಲಿ ಹೂತಿದ್ನೋ ಎಲ್ಲೂ ಕೂಡ ಸಿಗಲಿಲ್ಲ. ಸದ್ಯ ದೂರುದಾರನ ಹಿನ್ನೆಲೆ ಬಗ್ಗೆ ಎಸ್ ಐ ಟಿ ತನಿಖೆ ನಡೆಸ್ತಾ ಇದೆ. ಅನಾಮಿಕನ ಜೊತೆ ಕೆಲಸ ಮಾಡುತ್ತಿದ್ದವರಂತ ವಿಚಾರಣೆ. ನಾಳೆ ಈ ರೀತಿಯ ತನಿಖೆ ಜೋರಾಗ್ತಾ ಹೋಗುತ್ತೆ. ನಾಳೆ ಅಗಿಯೋ ಕಾರ್ಯ ಅಥವಾ ಬಗ್ಗಿಯೋ ಕಾರ್ಯ ಇರುತ್ತೋ ಇಲ್ವೋ ಗೊತ್ತಿಲ್ಲ. ಒಂದಷ್ಟು ಹೆಸರುಗಳನ್ನ ಹೇಳಿದ್ದಾನೆ ಅನಾಮಿಕ, ನನ್ನ ಜೊತೆ ಯಾರ್ಯಾರೆಲ್ಲ ಕೆಲಸ ಮಾಡ್ತಿದ್ರು ಅಂತ. ಅವರೆಲ್ಲರನ್ನೂ ಕೂಡ ಕರೆಸಿ ಅವ್ರನ್ನ ಪತ್ತೆ ಮಾಡಿ ಮಾಸ್ಕ್ ಮ್ಯಾನ್ ಜೊತೆ ಕೆಲಸ ಮಾಡಿದವರ ಪತ್ತೆಗೆ ಎಸ್ ಐ ಟಿ ಮುಂದಾಗ್ತಾ ಇದೆ. ಇಲ್ಲಿ ಯಾರೋ ನಿರಂಜನ್ ಅಂತೆ, ಯಾರು ಧರ್ಮಯುದ್ಧ ಮಾಡ್ತಾ ಇರೋದು ಹೇಳು ಅಂತೆ. ನಿನ್ನ ಬಾಯಲ್ಲಿ ಸ್ವಲ್ಪ ಅದೇನು ಏನು ಅನ್ನ ತಿಂತೀಯ ನೀನು, ಏನು ತಿಂತೀಯ, ಸ್ವಲ್ಪ ಸರಿಯಾಗಿ ಮಾತಾಡೋ. ನಾನ್ಸೆನ್ಸ್ ನಾನ್ಸೆನ್ಸ್ ಅಂದ್ರೆ ನೀನೇ. ಯಾರು ಧರ್ಮಯುದ್ಧ ಮಾಡ್ತಾ ಇರೋದು ಹೇಳು ಅಂತೆ. ಧರ್ಮಯುದ್ಧ ಯಾರು ಮಾತಾಡ್ತಿರೋದು? ಏನ್ ನಮ್ಮ ಅಪ್ಪನ ಕಡೆ ಬಂದಿದ್ರ ಇಲ್ಲ ನಿಮ್ಮ ಅಪ್ಪನ ಕಡೆ ಬಂದು ಮಾಡ್ತಿದ್ರ? ರಾಜಕಾರಣಿಗಳು ಮಾಡ್ತಿರೋದು. ಅದು ಅರ್ಥ ಆಗ್ತಾ ಇಲ್ವಾ? ನಾನ್ಸೆನ್ಸ್ ನಿನಗೆ. ಸುಮ್ಮನೆ ನಿಮ್ಮ ಅಭಿಪ್ರಾಯ ಕೇಳಿ, ತನಿಖೆ ಬಗ್ಗೆ ಏನಿದೆ ನಿಮ್ಮ ಅಭಿಪ್ರಾಯ, ಪ್ರಕರಣದ ಬಗ್ಗೆ ಏನಿದೆ ನಿಮ್ಮ ಅಭಿಪ್ರಾಯ ಅದನ್ನು ಹೇಳಯ್ಯ ಅಂತಂದ್ರೆ ನಿನ್ನ ಮಾನ ಮರ್ಯಾದೆ ಕಳ್ಕೊಳಕ್ ಬರ್ತೀಯಾ ಇಲ್ಲಿ? ನಾನ್ಸೆನ್ಸ್. ನಾವೇನೋ ಸೀರಿಯಸ್ ಆಗಿ ಮಾತಾಡ್ತಾ ಇದ್ದೀವಿ, ಅಲ್ಲೇನೋ ಧರ್ಮಸ್ಥಳದಲ್ಲಿ ಸೀರಿಯಸ್ ಆಗಿ ನಡೀತಾ ಇದೆ, ಸೂಕ್ಷ್ಮವಾದಂಥ ಪ್ರತಿಕ್ರಿಯೆ. ಧರ್ಮಯುದ್ಧ ಯಾರು ಮಾಡ್ತಾ ಇರೋದು? ಅಲ್ಲೊಂದು ಟೀಮ್ ಹುಡ್ಕೊಂಡೈತೆ, ಇಲ್ಲೊಂದು ತಂಡ ಹುಡ್ಕೊಂಡೈತೆ. ಹೇಳ್ಬಿಡ್ತೀನಿ ಕೇಳಿಸ್ಕೊ ನಿನಗೆ. ಯಾರೂನು ನಿರಂಜನ್ ಅಂತೆ, ನಿನಗೆ ಹೇಳ್ಬಿಡ್ತೀನಿ ಕೇಳಿಸ್ಕೊ. ಧರ್ಮಯುದ್ಧ ಇಲ್ಲಿ ಧರ್ಮವನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಒಬ್ರು ಹೇಳ್ತಾ ಇದ್ದಾರೆ. ಇಲ್ಲ, ಯಾವುದೇ ಧರ್ಮವನ್ನು ಟಾರ್ಗೆಟ್ ಅಲ್ಲ, ಅಲ್ಲಿ ದೌರ್ಜನ್ಯಗಳು ನಡೆದಿದೆ ಅಂತ ಭೀಮ ಮತ್ತೆ ಭೀಮನ್ ಕಡೆಯವರು ಹೇಳ್ತಾ ಇದ್ದಾರೆ. ಇದನ್ನೇ ಧರ್ಮವನ್ನ ಸೆಂಟ್ರಿಗೆ ತಂದು ಅದನ್ನ ಇಟ್ಕೊಂಡು ಪೇಚಾಡಿದ್ರೆ ಅದನ್ನು ಧರ್ಮಯುದ್ಧ ಅಂತ ಕರೀತಾರೆ. ನಿಮ್ ಕಡೆ ಏನಂತ ಕರೀತಾರೆ?
ಗೊತ್ತಿಲ್ಲ. ಆಯ್ತಾ? ಸ್ವಲ್ಪ ಅನ್ಎಜುಕೇಟೆಡ್ ಥರ ಬಿಹೇವ್ ಮಾಡಬೇಡಿ. ತನಿಖೆ ಬಗ್ಗೆ ನಿನ್ ಏನಿದೆ ಅದನ್ನು ಹೇಳಿ. ನಿಮಗೇನು ಅನ್ಸುತ್ತೆ? ತನಿಖೆ ನಾಳೆಗೆ ನಿಲ್ಲಿಸ್ತಾರಾ ಅಥವಾ ಇನ್ನೂ ಮುಂದಕ್ಕೆ ಅಗಿಯೋ ಕಾರ್ಯ ನಡೆಸಬೇಕಾ? ಅನಾಮಿಕ ತೋರಿದ ಜಾಗಗಳಲ್ಲಿ ಇನ್ನೂ ಅಗಿಬೇಕಾ ಬಗಿಬೇಕಾ ಅದನ್ನು ಹೇಳಿ. ಈ ಪ್ರಕರಣ ಏನಾಗ್ಬೋದು, ನಿಮಗೇನು ಅನಿಸ್ತಾ ಇದೆ ಅದನ್ನು ಹೇಳಿ. ಅದು ಬಿಟ್ಬಿಟ್ಟು ಸುಮ್ಮನೆ ಮಾಡಕ್ಕೆ ಕೆಲಸವಿಲ್ಲದೆ. ಓಕೆ, ನೆಕ್ಸ್ಟ್ ಬುರುಡೆ ವ್ಯೂಹ. ಬುರುಡೆ ವ್ಯೂಹ ಈ ರಹಸ್ಯ ಕೆದಕಿದಷ್ಟು ಬಯಲಾಗ್ತಾ ಇದೆ. ಅನಾಮಿಕನಿಗೆ S I T full drill ನಡೆಸ್ತಾ ಇದೆ. ನಾಲ್ಕು ಗಂಟೆ ವಿಚಾರಣೆ, ಪ್ರಶ್ನೆಗಳ ಸುರಿಮಳೆ. ನಾಳೆಯ ಶೋಧ ಕಾರ್ಯದತ್ತ ಎಲ್ಲರ ಚಿತ್ತ. ನಾಳೆಯ ಶೋಧ ಕಾರ್ಯದತ್ತ ನಾಲ್ಕು ಗಂಟೆ ವಿಚಾರಣೆ ಅಂತೆ, ಪ್ರಶ್ನೆಗಳ ಸುರಿಮಳೆ ಅಂತೆ. ಏನೇನು ಬಯಲಾಗ್ತಾ ಇದೆಯೋ ಗೊತ್ತಿಲ್ಲ. ನೋಡಿ, ಆ, ಸಣ್ಣ ಹುಲ್ಗಪ್ಪ ಅಂತೆ, ನ್ಯೂಸ್ ರಿಪೋರ್ಟರ್ ಮೇಲೆ ಈ ಥರ ಮಾತಾಡಬೇಡಿ ಸರ್, ಎಸ್ ಐ ಟಿ. ನೋಡಿ, ಅವನು ಯಾರೋ ಅವ್ರಿಗೆ ರಿಪ್ಲೈ ಕೊಟ್ಬಿಟ್ಟಿದ್ದಾನೆ ಅವನು ಕಣಪ್ಪ. ಓಕೆ, ನಿಮ್ಮ ಅಭಿಪ್ರಾಯ ಕೇಳ್ರೋ, ನನ್ನನ್ನೇನು ಕೇಳಬೇಡಿ. ಅಭಿಪ್ರಾಯ ಆ, ತನಿಖೆ ನಿಲ್ಸಲ್ಲ ಪರಮೇಶ್ವರ್ ಹೇಳಿದ್ದಾರೆ. ಪರಮೇಶ್ವರ್ ಅವರು ನಾಳೆಗೆ ಎಂಡ್ ಮಾಡೋ ಸಾಧ್ಯತೆ ಇದೆ ಪುಣ್ಯಾತ್ಮ, ಹೇಳಕ್ಕಾಗಲ್ಲ. ಅಥವಾ ನಾಳೆಗೆ ಅಲ್ಲಿ ಏನಾದ್ರೂ ನಿಜವಾಗ್ಲೂ ಸಿಕ್ಕಿದ್ರೆ ಅದು ಕೂಡ ಗೊತ್ತಾದ್ರೆ ಇನ್ನಷ್ಟು ತೀವ್ರವಾದಂಥ ತನಿಖೆ ನಡೆಯುತ್ತೆ, ಇನ್ನಷ್ಟು ತೀವ್ರವಾದಂಥ ತನಿಖೆ ನಡೆಯುತ್ತೆ. ಫಸ್ಟ್ ಇಲ್ಲಿ ಯಾರೊಬ್ರು ಮಾಡಿದ್ದಾರೆ, ಪ್ರಕಾಶ್ ಅಂತ. I think first enquiry to Anamika background. ಬಹುಶಃ ಪ್ರಕಾಶ್ ಅವರೇ, ನಿಮ್ಮ ಅಭಿಪ್ರಾಯನ ನಾನು, ಇದು ಚೆನ್ನಾಗಿದೆ, ಹೌದು. ಫಸ್ಟ್.